ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Intex 2650 Pro FM UB 4.1 multimedia ಸ್ಪೀಕರ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇನ್ನು ಇದು ಏನೆಲ್ಲ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ಬ್ಲೂಟೂತ್, USB, AUX ಹಾಗೂ FM ರೇಡಿಯೋನ ಸಪೋರ್ಟ್ ಮಾಡುತ್ತೆ. ಇನ್ನು ಇದ್ರ ಪ್ರೈಸ್ ಬಂದು ₹6,000 ಇದೆ. ಬಟ್ ಮಾರ್ಕೆಟಲ್ಲಿ ನಿಮಗೆ 2900 ಇಂದ 3600 ವರೆಗೂ ಇದು ಅವೈಲಬಿಲಿಟಿ ಇರುತ್ತೆ. ಬನ್ನಿ ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡಿ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದು ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ತರ ಬಾಕ್ಸ್ ಕಾಣಿಸುತ್ತೆ. ಇದರಲ್ಲಿ 70 watts output powerful sound ನ ಕೊಟ್ಟಿದ್ದಾರೆ. Multimedia playback, AUX, USB, FM ನ ಕೊಟ್ಟಿದ್ದಾರೆ ಇದರಲ್ಲಿ. ಆಡಿಯೋ ಅಂತ ಬಂದಾಗ ಇದರಲ್ಲಿ ಪವರ್ಫುಲ್ ಆಡಿಯೋನ ಬಾಸ್ ಬೂಸ್ಟರ್ನ ಇದು ಕೊಡುತ್ತೆ. ಇನ್ನ ಇದು 4.1 ಚಾನಲ್ ಸ್ಪೀಕರ್ ಆಗಿದ್ದು, ಇದರಲ್ಲಿ 4 ಸ್ಪೀಕರ್, 1 ಸಬ್ ಊಫರ್ ನ ಕೊಟ್ಟಿರ್ತಾರೆ. ಹಾಗೆ ಇದರಲ್ಲಿ ಒಂದು ರಿಮೋಟ್ ಕೂಡ ಇದೆ. ರಿಮೋಟ್ ಮುಖಾಂತರ ಕೂಡ ನೀವು ಇದನ್ನ ಆಪರೇಟ್ ಮಾಡಬಹುದು. ಸೌಂಡ್ ಬಂದು ಅನ್ಬಿಲೀವಬಲ್ ಪರ್ಫಾರ್ಮೆನ್ಸ್ ನ ಇದು ಕೊಡುತ್ತೆ. ಇನ್ನ ಇದನ್ನ ಇಂಟೆಕ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರು ಮಾರ್ಕೆಟ್ ಮಾಡಿ ಮ್ಯಾನುಫ್ಯಾಕ್ಚರ್ ನ ಮಾಡ್ತಾ ಇದ್ದಾರೆ. ನಿಮ್ಗೆ ಏನೇ ಇಶ್ಯೂಸ್ ಇದ್ರು ಇದು ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ಬೋದು. ಕಸ್ಟಮರ್ ಸಪೋರ್ಟ್ ಕೂಡ ಇವರು ಕೊಟ್ಟಿದ್ದಾರೆ, ಹೆಲ್ಪ್ ಲೈನ್ ನಂಬರ್. ಇದ್ರಲ್ಲಿ ಕೊಟ್ಟಿರುವಂತ ಬ್ಲೂಟೂತ್ ನ ನೀವು 10 ಮೀಟರ್ ವರೆಗೂ ದೂರದಿಂದ ಕನೆಕ್ಟ್ ಮಾಡಿ ಲ್ಯಾಪ್ಟಾಪ್, ಮೊಬೈಲ್ ಇಂದ ನೀವು ನಿಮ್ಮ ಫೇವ್ರೆಟ್ ಸಾಂಗ್ಗಳನ್ನ ನೀವು ಪ್ಲೇ ಮಾಡಿ ಕೇಳ್ಬೋದಾಗಿದೆ. ಇದು ಟಿವಿ ನ ನೀವು ಕನೆಕ್ಟ್ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಟಿವಿ ಸೌಂಡ್ ಸ್ಪೀಕರ್ ಅಲ್ಲಿ ಬರೋ ತರ ಆಕ್ಸ್ ಪೋರ್ಟ್ ಇಂದ ನೀವು ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ಇನ್ನು USB, pen drive ಇಂದ ನೀವು ಸಾಂಗ್ ಕೇಳೋದಕ್ಕೆ ಯೂಸ್ಫುಲ್ ಆಗುತ್ತೆ. ಇನ್ನು FM radio ನಿಮ್ಗೆ ಇಷ್ಟವಾಗಿದೆ, FM ಚಾನಲ್ಗಳನ್ನ ನೀವು ಪ್ಲೇ ಮಾಡಿ ಸೌಂಡ್ನ ಕೇಳ್ಬೋದು. ಇದು ಟೋಟಲ್ ಬಂದು 70 what RMS ಇರೋದ್ರಿಂದ ನಿಮಗೆ ಬೆಸ್ಟ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೂಡ ಇದರಲ್ಲಿ ಸಿಗುತ್ತೆ. ಇನ್ನ ಈ ಡಿವೈಸ್ ಬಂದು ನಿಮ್ ಬಜೆಟ್ ಫ್ರೆಂಡ್ಲಿ ಡಿವೈಸ್ ಅಂತ ಹೇಳ್ಬೋದು. ತುಂಬಾ ಕಮ್ಮಿ ಬೆಲೆಗೆ ಈ ಸ್ಪೀಕರ್ ಸಿಗುತ್ತೆ. ಮತ್ತೆ ಯಾಕೆ ತಡ ಮಾಡೋದು, ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ಈ ತರ ನಿಮ್ಗೆ ಅನ್ಬಾಕ್ಸ್ ಮಾಡಿದ್ಮೇಲೆ ನೋಡೋದಕ್ಕೆ ಸಿಗುತ್ತೆ. Complete black with glossy design ಇಂದ ಮಾಡಿದ್ದಾರೆ. ಸಬ್ ಊಫರ್ ನಿಮಗೆ ಎಲ್ಲ ಕಂಟ್ರೋಲಿಂಗ್ ನ ಕೊಟ್ಟಿದ್ದಾರೆ. USB ಕೂಡ ಸಬ್ ಊಫರ್ ಫ್ರಂಟ್ ಅಲ್ಲೇ ಕೊಟ್ಟಿದ್ದಾರೆ. ಇದರಿಂದ ಈಸಿ ಆಕ್ಸೆಸ್ ನ ನೀವು ಮಾಡಬಹುದಾಗಿದೆ. ಇವಾಗ ನೋಡ್ತಾ ಇದ್ದಾರಲ್ಲ, ಇದು USB port, ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ಇದ್ರ ಪಕ್ಕದಲ್ಲೇ ಆಕ್ಸ್ ಇದೆ. ನೀವು ಮೊಬೈಲ್ ಇಂದ ಅಥವಾ ಟಿವಿ ಇಂದ ಕನೆಕ್ಟ್ ಮಾಡಬೇಕು ಅಂದ್ರೆ ಆಕ್ಸ್ ಕೇಬಲ್ ನ ಯೂಸ್ ಮಾಡಿ ಕನೆಕ್ಟ್ ಮಾಡ್ಬೋದು, ಅಥವಾ ಬ್ಲೂಟೂತ್ ಇಂದ ಬೇಕಾದ್ರೂ ನೀವು ಕನೆಕ್ಟ್ ಮಾಡ್ಬೋದಾಗಿದೆ. ಇದೆಲ್ಲ ಕಂಟ್ರೋಲ್ ನಿಮ್ಗೆ ಫ್ರಂಟ್ ಅಲ್ಲೇ ಇದೆ. ಇನ್ನು ಸಬ್ ಊಫರ್ ಬಾಸ್ ಆಚೆ ಹಾಕೋದಕ್ಕೆ ಡಿಸೈನ್ ಕೂಡ ಫ್ರಂಟ್ ಅಲ್ಲೇ ಕೊಟ್ಟಿದ್ದಾರೆ. ಇದರಿಂದ ಬಾಸ್ ಕೂಡ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಸ್ಪೀಕರು ಅಷ್ಟೇ ಗ್ರಿಲ್ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಟ್ವೀಟರ್ನ ಕೊಟ್ಟಿದ್ದಾರೆ. ಇದರಿಂದ ಒಳ್ಳೆ ಚಿಲ್ಲಿಂಗ್ ಎಫೆಕ್ಟ್ ಕೂಡ ಸಿಗುತ್ತೆ. ಹಾಗೆ ನೋಡಿ, ಬ್ಯಾಕ್ ಸೈಡ್ ಕೂಡ ಮ್ಯಾಟ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಬ್ಯಾಕ್ ಸೈಡ್ ನೀಟಾಗಿ ಕ್ಲೀನ್ ಆಗಿರುತ್ತೆ. ಇನ್ನು ನಾಲ್ಕು ಸ್ಪೀಕರ್ ಕೂಡ ಇದೇ ತರ ಡಿಸೈನ್ ಮಾಡಿದ್ದಾರೆ. ಹಾಗೆ ಸ್ಪೀಕರ್ ಕೂಡ ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ಇನ್ನು ನಾವು ಬ್ಯಾಕ್ ಸೈಡ್ ಅಂತ ನೋಡಿದಾಗ ನೀವು ಕನೆಕ್ಟ್ ಮಾಡುವಂತ ಆಡಿಯೋ ಇನ್ಪುಟ್ಗಳು ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ. ಇನ್ನು ಇದ್ರಲ್ಲಿ ಬರುವಂತ ಫೀಚರ್, ಸೌಂಡ್ ಔಟ್ಪುಟ್ ಬಗ್ಗೆ ನಾವು ಇದುವರೆಗೂ ತಿಳ್ಕೊಂಡ್ವಿ. ಇವಾಗ ಇದರಲ್ಲಿ ಯಾವ ತರ ಸೌಂಡ್ ಡೆಲಿವರಿ ಮಾಡುತ್ತೆ ಅನ್ನೋದನ್ನ ನೋಡೋಣ. ನೋಡಿದ್ರಲ್ಲ, Intex 2650 Pro FM UB speaker ಸಂಪೂರ್ಣವಾದ ಮಾಹಿತಿ. ಇದು ನಿಮಗೆ budget friendly, value for money ಅಂತ ಕೂಡ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.